ಕ್ರೀಡೆ ಎಂಬುದಕ್ಕೆ ಯಾವುದೇ ವಯಸ್ಸಿಲ್ಲ, ಅದಕ್ಕೆ ಯಾವ ಧರ್ಮವೂ ಇಲ್ಲ. ಕ್ರೀಡೆಯೇ ಒಂದು ಧರ್ಮ. ಯಾರಿಗೆ ಸ್ಕಿಲ್ ಇದೆಯೋ, ಯಾರಿಗೆ ಟ್ಯಾಲೆಂಟ್ ಇದೆಯೋ, ಯಾರಿಗೆ ಶಕ್ತಿ ಇದೆಯೋ ಅವರಿಗೆ ಸಲ್ಲಬೇಕಾದದ್ದು ಸಲ್ಲುತ್ತದೆ. ಇಲ್ಲೊಬ್ಬ ಮಹಿಳೆ ಯುವಕರು ನಾಚುವಂತೆ ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದಾರೆ. ಅದರಲ್ಲೂ ಅವರ ಪ್ರಯತ್ನಗಳನ್ನ ನೋಡಿದ್ರೆ ಬಾಯಿಯ ಮೇಲೆ ಬೆರಳಿಟ್ಟುಕೊಳ್ಳಬೇಕು. ಇಳಿ ವಯಸ್ಸಿನಲ್ಲೂ ಈ ಮಹಿಳೆಯ ಸಾಧನೆ ಹಲವರಿಗೆ ಸ್ಫೂರ್ತಿದಾಯಕವಾಗಿದೆ. ಇದು ಶಿವಮೊಗ್ಗದ ಒಬ್ಬ ಧೀರ ಮಹಿಳೆಯ ಸಾಧನೆಯ ಫಲ. ನೂರಾರು ಮೆಡಲ್ಗಳು, ನೂರಾರು ಪಾರಿತೋಷಿಕಗಳು ಇವೆಲ್ಲ ಕಂಡು ಬಂದಿದ್ದು ಶಿವಮೊಗ್ಗದ ಒಬ್ಬ ಮಹಿಳೆಯ ಮನೆಯಲ್ಲಿ. ಈಕೆ ಹೆಸರು ವಿ ಮಂಜಮ್ಮ. ಇವರು ಶಿವಮೊಗ್ಗದ DHOನಲ್ಲಿ ನೌಕರಿ ಮಾಡಿ ನಿವೃತ್ತಿ ಹೊಂದಿದ್ದಾರೆ. ರಿಟೈರ್ಡ್ ಆದ ಮೇಲೆ ಜೀವನ ಮುಗಿಯಿತು ಎನ್ನುವವರ ಮಧ್ಯೆ ಇವರು ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ.
ನಾನು ರಿಟೈರ್ಡ್ ಲೇಡಿ ಹೆಲ್ತ್ ವಿಸಿಟರು ಮತ್ತು ಇನ್ಚಾರ್ಜ್ DNO ಆಗಿ DH office ಶಿವಮೊಗ್ಗದಲ್ಲೂ ವರ್ಕ್ ಮಾಡಿದೆ. ನನಗೆ 36 ವರ್ಷ ಸರ್ವೀಸು. ಅದರಲ್ಲಿ 15 ವರ್ಷ ನಾವು DH office ಶಿವಮೊಗ್ಗದಲ್ಲೇ ವರ್ಕ್ ಮಾಡಿದೆ. ಅದರಲ್ಲಿ ಇನ್ಚಾರ್ಜ್ DNO ಆಗಿ ವರ್ಕ್ ಮಾಡಿದ್ದೀನಿ. ಈಗ ನಾನು 2018ರಿಂದ ನಾನು ಸ್ಪೋರ್ಟ್ಸಲ್ಲಿ ಭಾಗವಹಿಸಲಿಕ್ಕೆ ಶುರು ಮಾಡಿದ್ದೀನಿ. ಸ್ಪೋರ್ಟ್ಸಲ್ಲಿ ಸ್ಟಾರ್ಟಿಂಗಲ್ಲಿ ನಮ್ಮ ನಿವೃತ್ತ ನೌಕರರ ಇದರಲ್ಲಿ ಸ್ಪೋರ್ಟ್ಸ್ ಆಡಿಸಿದ್ರು, ಇಯರ್ಲಿ ಆಡಿಸ್ತಾರೆ. ಅದರಲ್ಲಿ ನಾನು ಶಾರ್ಟ್ ಪುಟ್ಟಲ್ಲೇ ಬಂದೆ. ಆವಾಗಲಿಂದ ನನಗೆ ಸ್ಫೂರ್ತಿ ಆಯಿತು. ಆಮೇಲೆ ಅದರಿಂದ ನಾನು ಸ್ಟೇಟ್ ಲೆವೆಲ್ shimoga ಆಯಿತು, ಆಮೇಲೆ ನ್ಯಾಷನಲ್ ಲೆವೆಲ್ ನಾಸಿಕ್ ಆಯಿತು, ನೆಕ್ಸ್ಟು ಇಂಟರ್ನ್ಯಾಷನಲ್ ಬ್ರುನೆ ಆಯಿತು. ಹೀಗೆ ಎಲ್ಲ ಕಡೆಯೂ ಭಾಗವಹಿಸ್ತಾ ನನಗೆ ಮೊನ್ನೆ ರೀಸೆಂಟಾಗಿ ಲಾಸ್ಟ್ ಜನವರಿಲಿ ಸೌತ್ ಏಷ್ಯಾ ಅಂತ ಹೇಳಿಬಿಟ್ಟು ಉಡುಪಿಯವರು ಮಂಗಳೂರಲ್ಲಿ ಮಾಡಿದರು, ಅಲ್ಲಿಯೂ ಮೆಡಲ್ ತೊಗೊಂಡೆ ನಾನು. ನೆಕ್ಸ್ಟು ಏಷ್ಯಾ ಮೊನ್ನೆ ಚೆನ್ನೈಯಲ್ಲೂ ನಾನು ಗೋಲ್ಡ್ ಮೆಡಲ್ ತೊಗೊಂಡಿದ್ದೀನಿ. ಇದೆಲ್ಲ ನನಗೆ ಸ್ಫೂರ್ತಿ ಅಂದರೆ ನನಗೆ ಕುಟುಂಬದವರು, ಫ್ರೆಂಡು, ನನ್ನ ಫ್ರೆಂಡ್ ಗ್ರೇಟಾ ಮೇರಿ ಅಂತ ಇದ್ದಾರೆ ಅವರು, ಮೇರಿ ಗ್ರೇಟಪ್ಪ ಅಂತ ಇಲ್ಲ, ಅವರು ತುಂಬ ಹೆಲ್ಪ್ ಮಾಡಿದ್ರು. ಅವರ ಹಸ್ಬೆಂಡು ಆಗಲಿ, ಆಮೇಲೆ ನಮ್ಮ ಅಕ್ಕನ ಮಗ ಮಾಲ್ತೇಶ್ ಅಂತ ಹೇಳ್ಬಿಟ್ಟು BSF ಇದು ಮಾಡ್ತಿದ್ದ, ರಿಟೈರ್ಡ್ ಆಗಿದ್ದಾನೆ ಅವರು, ಮತ್ತು ಮಗಳು ಸಹಾಯದಿಂದ ಎಲ್ಲ ಅಂತ ಹೇಳಿಬಿಟ್ಟು ನಾನು ಈ ಸ್ಪೋರ್ಟ್ಸನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗೆ ಅದೇ ಎಲ್ಲರದ್ದು ಸಹಕಾರ ಮೆಚ್ಚುಗೆನೇ ನನಗೆ ಇದು ಸ್ಪೋರ್ಟ್ಸಲ್ಲಿ ಮುಂದುವರಿಲಿಕ್ಕೆ ಅನುಕೂಲ ಆಯಿತು.
ಇವರು ಒಂದಲ್ಲ ಎರಡಲ್ಲ, ಬರೋಬ್ಬರಿ 110 ಪದಕಗಳನ್ನ ಮಾಸ್ಟರ್ ಅಥ್ಲೆಟಿಕ್ನಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಚಿನ್ನದ ಪದಕಗಳನ್ನ ಗೆದ್ದಿದ್ದಾರೆ. ಇತ್ತೀಚೆಗೆ ಚೆನ್ನೈಯಲ್ಲಿ ನಡೆದ ಏಷ್ಯಾ ಮಾಸ್ಟರ್ ಅಥ್ಲೆಟಿಕ್ನಲ್ಲಿ 100 ಮೀಟರ್ ರಿಲೆಯಲ್ಲಿ ಭಾರತ ಪರವಾಗಿ ಆಟವಾಡಿ ಚಿನ್ನದ ಪದಕ ಮುಡಿಗೇರಿಸಿಕೊಂಡಿದ್ದಾರೆ.
ನನಗೆ ಅದೇ ಫಸ್ಟು ನಾನು ಹೇಳಿದ್ನಲ್ಲ, ಡಿಸ್ಟ್ರಿಕ್ಟ್ ಲೆವೆಲಿಗೆ ಖುಷಿ ಪಟ್ಬಿಟ್ಟೆ. ಆಮೇಲೆ ನ್ಯಾಷನಲಲ್ಲೂ ಬಂದೆ, ಇಂಟರ್ನ್ಯಾಷನಲ್ ಎಲ್ಲ ಅಂದ ತಕ್ಷಣ ನಮಗೆ ಇನ್ನೂ ಒಂದು ಸ್ವಲ್ಪ ಸ್ಫೂರ್ತಿ ಆಗಿಬಿಟ್ಟು ಆಮೇಲೆ ಕೊನೆ ಅದಕ್ಕೆ ನಾವು ಸ್ಪೋರ್ಟ್ಸಲ್ಲೇ ಕಂಟಿನ್ಯೂ ಸ್ಪೋರ್ಟ್ಸನ್ನು ಕಂಟಿನ್ಯೂ ಮಾಡಿಕೊಂಡೆ. ಅದೊಂದು ಭಾಗ ಮಾಡಿಕೊಂಡೆ ನಾನು ಲೈಫಲ್ಲಿ. ನೆಕ್ಸ್ಟು ಅದೇ ಈಗ ನಾನು ರೀಸೆಂಟಾಗಿ ಏಷ್ಯಾ ಚೆನ್ನೈಯಲ್ಲಿ ಮಾಡಿದ ಮೇಲಂತೂ ತುಂಬಾ ಖುಷಿಯಾಗಿದೆ. ಅದರಲ್ಲೂ ನನಗೆ ವಾಹಿನಿಯವರು ಗುರುತಿಸಿದ್ದು ನನಗೆ ಈ ದಿನ ಅಂತೂ ತುಂಬ ಸಂತೋಷ ಆಯಿತು. ನಾವು ನನ್ನಷ್ಟಕ್ಕೆ ನನ್ನ ಖುಷಿಗೆ ನಾನು ಮಾಡ್ಕೊಳ್ತಾ ಇದ್ದೆ. ಹೇಳಿದ್ನಲ್ಲ, ಮದುವೆ ಮನೆ ಅದು ಇದಕ್ಕೂ ನಾವು ಹೇಗೆ ಭಾಗವಹಿಸ್ತೀವೋ ಹಾಗೆ ಅಂತ ಹೇಳಿದ್ದು. ಮೊನ್ನೆ ಚೆನ್ನೈಯಲ್ಲಂತೂ ಅದು ಎಲ್ಲ 3000 ಜನ ನೋಡಲಿಕ್ಕಂತೂ ಅಷ್ಟು ಖುಷಿ ಇತ್ತು. ಇದರಿಂದನೇ ನಾನು ಏನು ಖುಷಿ ಪಡ್ತೀನಿ.
ಒಟ್ಟಿನಲ್ಲಿ ಈಗಿನ ಯುವ ಪೀಳಿಗೆಗೆ ಇವರು ಮಾದರಿಯಾಗಿದ್ದಾರೆ. ಆದರೆ ಸರ್ಕಾರ ಮಾತ್ರ ಇಂತಹ ಅಥ್ಲೆಟಿಕ್ಗಳಿಗೆ ಯಾವುದೇ ಸಹಾಯ ಮಾಡದೆ ದೂರ ಉಳಿದಿದೆ. ಉಳಿದ ಅಥ್ಲೆಟಿಕ್ಗಳಿಗೆ ಸಿಗುವ ಗೌರವವನ್ನ ನೀಡಬೇಕಿದೆ.
ನಮ್ಮ ಚಿಕ್ಕಮ್ಮಂಗೆ ಸನ್ಮಾನ ಮತ್ತು ನ್ಯೂಸ್ ಚಾನಲ್ ಕಡೆಯಿಂದ ಗುರುತಿಸಿ ಅವರು ನ್ಯಾಷನಲ್ಲು, ಇಂಟರ್ನ್ಯಾಷನಲ್ಲು ಮತ್ತು ಏಷ್ಯಾ ಮತ್ತು ಸೌತ್ ಏಷ್ಯಾ ಎಲ್ಲ ಕಡೆ ಹೋಗಿ ಇಂಟರ್ನ್ಯಾಷನಲೆಲ್ಲ ಆಟ ಆಡ್ಬಂದು ಸುಮಾರು 110 ಪದಕಗಳವರೆಗೂ ಅವರು ನಿವೃತ್ತಿ ಜೀವನದ ನಂತರ, ನಿವೃತ್ತಿ ಜೀವನದ 2018ರಿಂದ 2025 ಡಿಸೆಂಬರ್ವರೆಗೂ ಅವರು 110 ಮೆಡಲನ್ನು ಗೆದ್ದಿದ್ದಾರೆ.
2018ರಲ್ಲಿ.
ಅಂದರೆ ನಮಗೆ ತುಂಬ ಸಂತೋಷದ ವಿಷಯ. ಇಡೀ ನಮ್ಮ ಕರ್ನಾಟಕದ shimoga ಡಿಸ್ಟಿಕ್ಕಿಗೆ ಒಂದು ಹೆಮ್ಮೆಯ ಸಂಗತಿ. ನಮ್ಮ ಚಿಕ್ಕಮ್ಮ ನಮ್ಮ ಹೆಮ್ಮೆ. ತುಂಬ ಸಂತೋಷ ಆಗ್ತಾಯಿದೆ ಈ ದಿನ ಅವ್ರನ್ನ ಗುರುತಿಸಿ ಎಲ್ಲ ನ್ಯೂಸ್ ವಾಹಿನಿಯವರು ಕರೆದು ನಮ್ಮ ಚಿಕ್ಕಮ್ಮಂಗೆ ಇದು ಮಾಡಿ ಸನ್ಮಾನ ಮಾಡ್ತಿರೋದು ತುಂಬಾ ಖುಷಿ ಆಯಿತು. ಹಿಂಗೆ ಇದೇ ಥರ ಮುಂದಿನ ದಿನಗಳಲ್ಲಿ ಎಲ್ಲ ಸ್ಪೋರ್ಟ್ಸಲ್ಲೂ ಚೆನ್ನಾಗಿ ಆಟ ಆಡಿ ಗೆದ್ದು ನಮ್ಮ shimoga ಡಿಸ್ಟಿಕ್ನನ್ನು ಒಂದು ಅತ್ಯುನ್ನತ ಶಿಖರಕ್ಕೆ ಏರಿಸ್ಬೇಕನ್ನೋದೇ ನಮ್ಮ ಮುಂದಿನ ಗುರಿ.